ಮಂಗಳೂರಿನ ಬಂದರ್ನಲ್ಲಿರುವ ಗೋಲಿ ಸೋಡಾ ಫ್ಯಾಕ್ಟರಿ ಹೇಗಿದೆ ನೋಡಿ.
ಎಂಜಾಯ್ ಗೋಲಿ ಸೋಡಾ ಫ್ಯಾಕ್ಟ್ರಿಯನ್ನು ನೋಡ್ಬೋದು. ನೋಡ್ಬೋದು, ಗೋಳಿ ಬಂದು ಇಲ್ಲಿ ಲಾಕ್ ಆಗ್ತದೆ.
ಪ್ರತಿದಿನ ಸಾವಿರಾರು ಬಾಟಲಿಗಳು ಇಲ್ಲಿಂದ ಅಂಗಡಿಗಳಿಗೆ ಹೋಗ್ತದೆ.
ಬಾರಿ ಒಳ್ಳೆದುಂಟು ಹೊಸ ಫ್ಲೇವರ್.
ಗೋಲಿ ಸೋಡಾ ತಯಾರಿಸುವ ವಿಧಾನ ನೋಡೋದೇ ಚಂದ.
ಚಿಲ್ಡ್ ವಾಟರ್ ಮತ್ತು ಗ್ಯಾಸ್ ಮಿಕ್ಸ್ ಆಗಿ ಇದರಲ್ಲಿ ಅದು ಗೋಳಿ ಏನಿದೆ ಇಲ್ಲಿದ್ದದ್ದು ಬಂದು ಲಾಕ್ ಆಗಿ ಕೆಳಗೆ ಕೂತ್ಕೊಳ್ತದೆ.
ಒಂದೇ ಫ್ಲೇವರ್ನಲ್ಲಿ ಸಿಗುತ್ತಿದ್ದ ಗೋಲಿ ಸೋಡಾ ಈಗ ಹಲವಾರು ಫ್ಲೇವರ್ನಲ್ಲಿ ಲಭ್ಯ.
ಆ, ಇಲ್ಲಿ ನೀವು ವೆರೈಟಿ ಆಫ್ ಫ್ಲೇವರ್ಸ್ ನೋಡ್ಬೋದು. ನಮ್ಮ ಹತ್ರ ಟ್ವೆಂಟಿ ಫೋರ್ ಪ್ಲಸ್ ಇದೆ.
ಟ್ರೈ ಮಾಡಿದ್ದು ಮ್ಯಾಂಗೋ ಸೋಡಾ, ಅದು ಫಸ್ಟ್ ಟೈಮ್ ಕುಡ್ದಿದ್ದು ಇಲ್ಲಿ.
ಈಗ ನೋಡ್ಬೋದು, ಜೆಟ್ ಸ್ಪ್ರೇ ಆಗ್ತದೆ. ಆ, ಇದರಿಂದ ಜೆಟ್ ವಾಟರ್ ಬಾಟ್ಲಿಗೆ ಫುಲ್ ಕ್ಲೀನ್ ಆಗ್ತದೆ. ನಾವಿವತ್ತು ಬಂದಿದ್ದೇವೆ ಎಂಜಾಯ್ ಗೋಲಿ ಸೋಡಾ ಫ್ಯಾಕ್ಟ್ರಿಗೆ. ಇದು ಬಂದರ್ನಲ್ಲಿರುವ ಅನ್ಸಾರಿ ರೋಡಲ್ಲಿದೆ. ಇದರಲ್ಲಿ ಪಕ್ಕದಲ್ಲಿ ಕೃಷ್ಣ ಮಿಲ್ ಕೂಡ ಇದೆ. ಅದರ ಹತ್ತಿರ ನೀವು ಎಂಜಾಯ್ ಗೋಲಿ ಸೋಡಾ ಫ್ಯಾಕ್ಟ್ರಿಯನ್ನು ನೋಡ್ಬೋದು. ಬನ್ನಿ, ಇದು ಗೋಲಿ ಸೋಡಾ ಮಾಡುವುದು ಪ್ರೊಸೆಸನ್ನು ನೋಡುವ ಮತ್ತು ಯಾವ್ದು ಫ್ಲೇವರ್ಸ್ ಇದೆ ಎಲ್ಲ ತಿಳಿಯುವ ಇವತ್ತಿನ ವಿಡಿಯೋದಲ್ಲಿ. ಬನ್ನಿ.
ಲೆಮನ್ ಸಿರಪ್ ಒಂದು ಕರೆಕ್ಟ್ ಹೋಗಿ ಒಂದು ಟ್ವೆಂಟಿ ಮಿನಿಟ್ಸ್ ಶುಗರ್ ಮತ್ತು ಲೆಮನ್ ಎಲ್ಲ ಹಾಕಿ ನಾವು ಮಿಕ್ಸ್ ಮಾಡ್ತೇವೆ. ಅದರ ನಂತರ ಇದು ಟ್ವೆಂಟಿ ಫೋರ್ ಅವರ್ಸ್ ನಾವು ಇಡ್ತೇವೆ. ಅಂದರೆ ಸೇಮ್ ಡೇ ಪ್ರೊಡಕ್ಷನ್ ಮಾಡಲಿಕ್ಕೆ ಆಗೋದಿಲ್ಲ. ನಾಳೆಗೆ ಪ್ರೊಡಕ್ಷನ್ ಬೇಕಾದರೆ ಇವತ್ತು ಸಿರಪ್ ರೆಡಿ ಮಾಡಿ ಇಡ್ತೇವೆ.
ಆ, ಇದು ನಮ್ಮ ವಾಷಿಂಗ್ ಯೂನಿಟ್. ಮೊದಲು ನಾವು ಲೈನಿಂದ ಬಂದ ಬಾಟ್ಲ್ ಏನಿದೆ ಅದು ಮೊದಲೊಮ್ಮೆ ಹೊರಗೆ ಹ್ಯಾಂಡ್ ವಾಶ್ ಆಗಿ ಕ್ಲೀನ್ ಆಗ್ತದೆ. ಮತ್ತು ಇದರಲ್ಲಿ ಸೋಪ್ ವಾಟರ್ ಹಾಕಿ ನಾವು, ಇದು ಫ್ರೆಶ್ ವಾಟ್ರಲ್ಲಿ ಇದೆ ಈಗ, ಫ್ರೆಶ್ ವಾಟ್ರಲ್ಲಿ ನಾವು ಒಮ್ಮೆ ಕ್ಲೀನ್ ಮಾಡ್ತೇವೆ. ಅದಾದಮೇಲೆ ಮಿಷಿನ್ ವಾಶಿಗೆ ಬರ್ತದೆ. ಇದರಲ್ಲಿ twenty four bottles at a time wash ಮಾಡ್ಬೋದು. ಇದರಲ್ಲಿ ಜೆಟ್ ಸ್ಪ್ರೇ ಉಂಟು ಕೆಳಗೆ, ಅದೀಗ ತೋರಿಸ್ತಾರೆ. ಈಗ ನೋಡ್ಬೋದು, ಜೆಟ್ ಸ್ಪ್ರೇ ಆಗ್ತದೆ. ಆ, ಇದರಿಂದ ಜೆಟ್ ವಾಟರ್ ಬಾಟ್ಲಿಗೆ ಫುಲ್ ಕ್ಲೀನ್ ಆಗ್ತದೆ. ನೋಡ್ಬೋದು ನೀವು, ಬೇಸ್ವರೆಗೆ ಇದರದ್ದು ಕ್ಲೀನ್ ಆಗ್ತದೆ. ಇದರಲ್ಲಿ ಆ, ಮೂರು ಟೈಪಲ್ಲಿ ವಾಶ್ ಆಗ್ತದೆ. ಇದರಲ್ಲಿ ಫಸ್ಟಿಗೆ ಸೋಪ್ ವಾಶ್, ಹ್ಯಾಂಡ್ ವಾಶ್ ಆಗ್ತದೆ, ಮತ್ತು ಸೋಪ್ ವಾಟ್ರಲ್ಲಿ ವಾಶ್ ಆಗ್ತದೆ, ಮತ್ತು ಇದರಲ್ಲಿ ಒಮ್ಮೆ ಕ್ಲೀನ್ ವಾಟ್ರಲ್ಲಿ ಆಗಿ ಮತ್ತೆ ವಾಪಸ್ ಇದರಲ್ಲಿ ಫ್ರೆಶ್ ವಾಟ್ರಲ್ಲಿ ಇನ್ನೊಮ್ಮೆ ವಾಶ್ ಆಗ್ತದೆ. ಇದರಲ್ಲಿ ಈಗ ಲೈಮ್ ಸಿರಪನ್ನು ನೋಡ್ಬೋದು ನೀವು. ಇದು ಫಿಲ್ಲರ್ ಮಿಷಿನ್. ಇದರಿಂದ ಇಲ್ಲಿ ಪಾಸಾಗಿ ನಾವು ಫಿಲ್ ಮಾಡ್ಬೋದು. ಇದರಲ್ಲಿ ನಾವು ಪರ್ಟಿಕ್ಯುಲರ್ ಈಗ ಟೂ ಹಂಡ್ರೆಡ್ ಎಮ್ ಎಲ್ ಬಾಟಲ್ಸಿಗೆ ನಾವು ಪರ್ಟಿಕ್ಯುಲರ್ ಎಮ್ ಎಲ್ ಒಂದು ಸೆಟ್ ಮಾಡ್ತೇವೆ. ಆ ಎಮ್ ಎಲ್ ಸೆಟ್ ಆದಷ್ಟು ಅದರಲ್ಲಿ ಬರ್ತಾ ಇರ್ತದೆ. ಇದು ನೋಡ್ಬೋದು ನೀವು. ಅಷ್ಟು ಸೆಟ್ ಆದ ಕೂಡಲೇ ಅದು ಆಫ್ ಆಗ್ತದೆ. ಅದಾದಮೇಲೆ ಇನ್ನೊಂದು ಬಾಟಲಿಗೆ ನಾವು ತಗೊಂಡೋಗ್ತೇವೆ. ಹಾಗೆ ಆ, ಒಂದು ಇದರಲ್ಲಿ ಟ್ವೆಂಟಿ ಫೋರ್ ಬಾಟಲ್ಸಲ್ಲಿ ಇರ್ತದೆ ಒಂದು ಟ್ರೇಯಲ್ಲಿ, ಅದು ಫಿಲ್ಲಿಂಗ್ ಆಗ್ತದೆ.
ನಮ್ಮ ಟ್ಯಾಂಕ್ ಇದೆ ಮತ್ತು ಕಾರ್ಪೊರೇಷನ್ ವಾಟರ್ ಎರಡು ಟೈಪಲ್ಲಿ ಇದೆ. ಅದು ಇದರಿಂದ ಪೈಪಲ್ಲಿ ಬಂದು ಇದು ಪ್ಯೂರಿಫೈಯರ್, ನಮ್ಮದು ಪ್ಯೂರಿಫೈಯರ್ ಆಗ್ತದೆ. ಹಾಗೆ ಯು ವಿ ಪ್ಯೂರಿಫೈಯರ್ ಕೂಡ ಇದೆ. ಯು ವಿ ಪ್ಯೂರಿಫೈ ಆಗಿ ಇದರು ಚಿಲ್ಲರ್ಗೆ ಬರ್ತದೆ. ಚಿಲ್ಲರ್ ಅಂದರೆ ಇದರಲ್ಲಿ ನೀರೆಲ್ಲ ಚಿಲ್ ಆಗ್ತದೆ, ಕೋಲ್ಡ್ ಆಗ್ತದೆ. ಕೋಲ್ಡ್ ಆದರೆ ನಮಗೆ ಇದಕ್ಕೆ ಸೋಡಾ ಮಾಡಿ ಈಸಿ ಆಗ್ತದೆ. ಅದರಿಂದ ಇದರಲ್ಲಿ ಇದು ಚಿಲ್ಲರ್ ಅಂತ ಹೇಳ್ತಾರೆ ಇದಕ್ಕೆ. ಇದು ಕೋಲ್ಡ್ ನೀರು ಇದರಲ್ಲಿ ಬರ್ತದೆ. ಕೋಲ್ಡ್ ನೀರು ಸ್ಟೋರ್ ಆದಮೇಲೆ ಇದು ಸಿ ಒ ಟು ಸಿಲಿಂಡ್ರ್ ಇದೆ, ಇದಕ್ಕೆ ಕಾರ್ಬೋನೇಟರ್ ಅಂತ ಹೇಳ್ತಾರೆ. ಇದು ಕಾರ್ಬೋನೇಟ್ರಲ್ಲಿ ಇದು ಕೋಲ್ಡ್ ನೀರು ಮತ್ತು ಗ್ಯಾಸ್ ಮಿಕ್ಸ್ ಆಗಿ ಸೋಡಾ ಆಗ್ತದೆ. ಅದು ಈ ಪೈಪ್ನ ಇದಕ್ಕೆ ಬರ್ತದೆ. ಮತ್ತು ನಾವು ಫಿಲ್ಲಿಂಗ್ ಮಾಡಿದ್ದೇನಿದೆ ಅದು ಸಿರಪ್ಸ್ ಏನಿದೆ, ಸಿರಪ್ ಈಗ ನೋಡ್ಬೋದು ನೀವು ಇದು ಪ್ರೊಡಕ್ಷನಲ್ಲಿ. ಹಾಗೆ ಹೊಡೆಯುವಾಗ ಇದರಲ್ಲಿ ಗ್ಯಾಸ್, ಚಿಲ್ಡ್ ವಾಟರ್ ಮತ್ತು ನಮ್ಮ ಫ್ಲೇ ಫ್ಲೇವರ್ ಏನಿದೆ ನಾವು ಹಾಕಿದ್ದು ಅದು ಮಿಕ್ಸ್ ಆಗ್ತದೆ ಮೂರು ಸಹ. ಇದು ಎಂಡ್ ಪ್ರಾಡಕ್ಟ್ ಇದರಲ್ಲಿ. ಹಾಗೆ ನೀವು ನೋಡ್ಬೋದು ಇದರಲ್ಲಿ ಚಿಲ್ಡ್ ವಾಟರ್ ಮತ್ತು ಗ್ಯಾಸ್ ಮಿಕ್ಸ್ ಆಗಿ ಇದರಲ್ಲಿ ಅದು ಗೋಳಿ ಏನಿದೆ ಇಲ್ಲಿದ್ದದು ಬಂದು ಲಾಕ್ ಆಗಿ ಕೆಳಗೆ ಕೂತ್ಕೊಳ್ತದೆ. ಹಾಗೆ ಲಾಕ್ ಆದ್ರಿಂದ ನಿಮಗೆ ಅದು ಏನು ಒತ್ತುವಾಗ ಏನಿದೆ ಪ್ರೆಷರ್ ಆಗಿ ಅದು ಇದಕ್ಕೆ ಕ್ಯಾಪ್ ಎಲ್ಲ ಇಲ್ಲ, ಉಳ್ದ ಬಾಟ್ಲಿಗೆ ಕ್ಯಾಪ್ ಇರ್ತದೆ, ಆದರೆ ಗೋಳಿ ಸೋಡಾದಲ್ಲಿ ಕ್ಯಾಪ್ ಬರುವುದಿಲ್ಲ. ಇದೇ ಒಂದು ಬಾಟ್ಲಿ ಏನಿದೆ ಇದು ಕ್ಯಾಪ್ ಆಗಿ ಇಲ್ಲಿ ಕೂತ್ಕೊಳ್ತದೆ. ನೋಡ್ಬೋದು ಗೋಳಿ ಬಂದು ಇಲ್ಲಿ ಲಾಕ್ ಆಗ್ತದೆ. ಮತ್ತು ನಾವು ಪ್ರೆಸ್ ಮಾಡಿದಾಗ ಅದು ಗ್ಯಾಸ್ ರಿಲೀಸ್ ಆಗ್ತದೆ. ಗ್ಯಾಸ್ ರಿಲೀಸ್ ಆಗ್ತದೆ, ಅದು ಮತ್ತೆ ಎಂಜಾಯ್ ಎಂಜಾಯ್ ಮಾಡ್ಬೋದು. ಇಲ್ಲಿ ನೀವು ವೆರೈಟಿ ಆಫ್ ಫ್ಲೇವರ್ಸ್ ನೋಡ್ಬೋದು. ನಮ್ಮ ಹತ್ರ ಟ್ವೆಂಟಿ ಫೋರ್ ಪ್ಲಸ್ ಇದೆ ಫ್ಲೇವರ್ಸ್. ಆದರೆ ಈಗ ಮೂವಿಂಗಲ್ಲಿ ಇದು ವಿಮ್ಟೋ ಲೆಮನ್ ಫ್ಲೇವರ್, ಬ್ಲೂಬೆರಿ ಇದೆ, ಪೈನಾಪಲ್ ಇದೆ, ನನ್ನಾರಿ, ಮ್ಯಾಂಗೋ, ಇದು ಚಿಲ್ಲಿ ಗುವಾವ ಸ್ಪೆಷಲ್ ಫ್ಲೇವರ್ ಆಗಿದೆ, ಜಿಂಜರ್ ಇದೆ, ಮತ್ತು ಮ್ಯಾಂಗೋ ಇದೆ. ನಾರ್ಮಲ್ ಬಾಟ್ಲಲ್ಲಿ ಕೂಡ ಇದೆ, ಗೋಳಿ ಸೋಡಾದಲ್ಲೂ ಅವೈಲೇಬಲ್ ಇದೆ. ಮತ್ತು ನನ್ನಾರಿ ಇದು ಆ್ಯಕ್ಚುಲಿ ನಮ್ಮದು ಇದು ರಿಯಲ್ ಕಲರ್ ಇರ್ತದೆ ನನ್ನಾರಿದು, ಒರಿಜಿನಲ್ ಕಲರ್ ಇದಕ್ಕೆ ರೂಟ್ ಕಲರ್ ಬರ್ತದೆ ಅಂತ. ನಮ್ಮ ಹತ್ರ ಇದು ಟ್ರೆಡಿಷ್ನಲ್ ಬಾಟಲ್ ಕೂಡ ಇದೆ. ಇದು ಈಗ ಮಾಡರ್ನ್ ಇದು ಬರುವಂಥದ್ದು ಬಾಟಲ್, ಇದರಲ್ಲಿ ಪ್ರಿಂಟೆಡ್ ಆಗಿಯೇ ಬರ್ತದೆ. ಹಾಗೆ ಇದು ನಾವು ಫಂಕ್ಷನ್ಸ್, ವೆರೈಟಿ ಆಫ್ ಫಂಕ್ಷನ್ಸ್ ಎಲ್ಲ ಇರ್ತದೆ, ಬ್ರಹ್ಮಪ್ರವೇಶ, ವೆಡ್ಡಿಂಗ್, ಇದಕ್ಕೆಲ್ಲ ನಾವು welcome drink, post drink ಕೂಡ ಹಾಕ್ತೇವೆ. ಆವಾಗ ಈ ಹೊಸ ಬಾಟ್ಲನ್ನು ನಾವು ಹಾಕ್ತೇವೆ. ಅಂದರೆ ನೋಡಲಿಕ್ಕೆ ಕೂಡ ನಿಮಗೆ ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ. ಅದಕ್ಕೆ ಫ್ಲೇವರ್ ನಿಮಗೆ ಓಲ್ಡ್ ಟ್ರೆಡಿಷ್ನಲ್ಲೇ ಫ್ಲೇವರ್ ಸಿಗ್ತದೆ, ಆದರೆ ಬಾಟಲ್ ಸ್ವಲ್ಪ ನ್ಯೂ ಅಷ್ಟೇ, same flavour in new bottle. ಹಾಗೆ ಹಾಗೆ ಓಲ್ಡ್ ಕೂಡ ಬಾಟಲ್ಸ್ ನಮ್ಮ ಹತ್ರ ಇದೆ, ಶಾಪ್ಸಲ್ಲೆಲ್ಲ ಇರ್ತದೆ.
ಅರೌಂಡ್ mangalore ಎಲ್ಲ ಕಡೆ ನಮ್ಮ ಶಾಪ್ಸಲ್ಲಿ ಎರಡು ಟೈಪಲ್ಲಿ ಕೂಡ ಬಾಟಲ್ ಸಿಗ್ತದೆ. ಹಾಗೆ ನಮ್ಮ ನಾರ್ಮಲ್ ಕ್ಯಾಪ್ ಬಾಟಲ್ ಕೂಡ ನಮ್ಮ ಹತ್ರ ಇದೆ. ಅದರಲ್ಲಿ ಕೂಡ ವೆರೈಟಿ ಆಫ್ ಫ್ಲೇವರ್ಸ್ ಇದೆ. ಈಗ ಟ್ವೆಂಟಿ ಫೋರ್ ಪ್ಲಸ್ ಫ್ಲೇವರ್ಸ್ ಇದೆ ನಮ್ಮ ಹತ್ರ. ನಿಮ್ಮ ನಾವು ನಿಮಗೆ ಆರ್ಡರ್ಸಿಗೆ ಬೇಕಾದರೆ ನಾವು ಲಿಸ್ಟ್ ಕಳಿಸ್ತೇವೆ. ನಿಮಗೆ ಯಾವ ಎಷ್ಟು ಬೇಕೋ ಅಷ್ಟು ಫ್ಲೇವರನ್ನು ನಾವು ಕೊಡ್ತೇವೆ. ಗೋಳಿ ಸೋಡಾ ಕುಡಿಯೋದ್ರಲ್ಲಿ ಒಂದು ಬಾಟ್ಲಲ್ಲಿ ಟೆಕ್ನಿಕ್ ಇದೆ. ಅದು ನಾರ್ಮಲ್ ನಾವು ಬಾಟ್ಲಲ್ಲಿ ಕುಡ್ದಾಗೆ ಕುಡಿದ್ರೆ ಒಮ್ಮೊಮ್ಮೆ ಅದು ಗೋಳಿ ಲಾಕ್ ಆಗಿ ವಾಪಸ್ ಕುಡಿಲಿಕ್ಕೆ ಕಿರಿಕಿರಿ ಆಗ್ತದೆ. ಅದರಿಂದ ಇದರಲ್ಲಿ ಒಂದು ಮಾರ್ಕ್ ಆಗಿ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಹೀಗೆ ಮಾರ್ಕ್ ಇರ್ತದೆ. ಆ ಮಾರ್ಕಲ್ಲಿ ನೀವು ಆ ಸೈಡ್ ಬಂದು ಕುಡಿದ್ರೆ ನಿಮಗೆ ಅದು ಕರೆಕ್ಟ್ ಅಲ್ಲಿ ಬಂದು ಗೋಳಿ ಲಾಕ್ ಆಗ್ತದೆ. ಗೋಳಿ ಲಾಕ್ ಆದರೆ ಕುಡಿಲಿಕ್ಕೆ ಈಸಿ ಆಗ್ತದೆ. ಮತ್ತು ಹೆಚ್ಚು ಲಿಫ್ಟ್ ಸಹ ಮಾಡಬಾರ್ದು. ಲಿಫ್ಟ್ ಮಾಡಿದರೆ ವಾಪಸ್ ಮೇಲೆ ಬರ್ತದೆ. ಅದು ಇಷ್ಟೇ ಆ್ಯಂಗಲಲ್ಲಿ ನೀವು ಹಿಡಿದು ಕುಡಿದ್ರೆ ಆ ಗೋಳಿ ಲಾಕ್ ಆಗಿ ನೀವು ಫ್ಲೇವರ್ ಸಹ ಎಂಜಾಯ್ ಮಾಡ್ಬೋದು.
ಸೊ ನಾನಿವತ್ತು ಚಿಲ್ಲಿ ಗೋವಾ ಫ್ಲೇವರ್ ಟ್ರೈ ಮಾಡಿದ್ದು, ಹೊಸ ಫ್ಲೇವರ್ ಇದು. ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಿರೋದು. ಭಾರಿ ಒಳ್ಳೇದುಂಟು ಹೊಸ ಫ್ಲೇವರ್. ಟ್ರೈ ಮಾಡಿ. ಬೇರೆ ಬೇರೆ ಇವರ ಹತ್ರ ಇಪ್ಪತ್ತೈದಕ್ಕಿಂತ ಹೆಚ್ಚಿನ ಫ್ಲೇವರ್ ಉಂಟು. ಇದೊಂದು ಹೊಸ ಫ್ಲೇವರ್, ಇದಕ್ಕಿಂತ ಹೊಸತು ಬೇರೆ ಇದೆ. ಟ್ರೈ ಮಾಡಿ, ಒಳ್ಳೇದುಂಟು.
ಟ್ರೈ ಮಾಡಿದ್ದು ಮ್ಯಾಂಗೋ ಸೋಡಾ, ಇದು ಫಸ್ಟ್ ಟೈಮ್ ಕುಡ್ದಿದ್ದು ಇಲ್ಲಿ. Let's enjoy ಅಂತ ಹೇಳ್ತೀನಿ.
ಹಾಯ್, ನಾನು ವಿನಾಯಕ್ ಪೈ, ಎಂಜಾಯ್ ಗೋಲಿ ಸೋಡಾ ಇದರ ಓನರ್. ಇವಾಗಿನ ಟ್ರೆಂಡಿಂಗ್ ಬಿಸ್ನೆಸ್ ಆಗಿರುವ ಗೋಲಿ ಸೋಡಾದ್ದು ಒಂದು ಚಿಕ್ಕ ಒಂದು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದರ ಬಗ್ಗೆ ನಿಮಗೆ ಫಂಕ್ಷನ್ಸ್ ಇದಕ್ಕೆಲ್ಲ ಬೇಕಾದಲ್ಲಿ ನಮಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ನಿಮ್ಮ ಯಾವುದೇ ಥರ ಬಿಸ್ನೆಸ್ ಮಾಡೋದ ಸ್ಮಾಲ್ ಐಡಿಯಾಸ್ ಇದ್ದರೆ ಅದಕ್ಕೆ ಫ್ರ್ಯಾಂಚೈಸಿ ಅದರ ಬಗ್ಗೆ ನಾವು ಸ್ವಲ್ಪ ಡೀಟೇಲ್ಸ್ ಎಲ್ಲ ಕೊಡ್ತೇವೆ ನಿಮಗೆ. ನೀವು ನಮ್ಗೆ ಕಾಂಟ್ಯಾಕ್ಟ್ ಆದರೆ.
ಇಂಥ ಇಂಟ್ರೆಸ್ಟಿಂಗ್ food ವಿಡಿಯೋಸ್ಗೆ ತಿಂಡಿಯನ್ನ ಫಾಲೋ ಮಾಡಿ.